Good evening friends. ನಾವು ದಿನಾಲೂ ಮಾತನಾಡುವ ಇಂಗ್ಲೀಷ್ ಪದಗಳನ್ನ ಕಲಿಯಲೇಬೇಕು ಮತ್ತು ಗೊತ್ತಿರಲೇಬೇಕು. ಇದು ಇವತ್ತಿಂದು ಆರನೇ ಕ್ಲಾಸು. ಮಾತನಾಡಲು ಬೇಕಾಗುವ ಸರಳ ಇಂಗ್ಲೀಷ್ ಪದಗಳನ್ನು ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಮೊದಲನೇ word forty one wise. Wise ಅಂದರೆ ಜಾಣ. ಫಾರ್ಟಿ ಟು ಫೂಲ್ ಅಂದರೆ ಮೂರ್ಖ. ಫಾರ್ಟಿ ತ್ರೀ ಒನ್ ಅಂದರೆ ಒಂದು. ಫಾರ್ಟಿ ಫೋರ್ ಆ್ಯಂಡ್ ಅಂದರೆ ಮತ್ತು. ನಂತರ ಫಾರ್ಟಿ ಫೈವ್ ಫುಡ್ ಅಂದರೆ ಆಹಾರ. ಈ ಶಬ್ದಗಳು ನಮಗೆ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬೇಕಾಗುತ್ತೆ, ತಿಳ್ಕೊಂಡಿರಬೇಕು. ಈ ಶಬ್ದಗಳು ನಮಗೆ ತುಂಬ ಅವಶ್ಯಕತೆ ಆಗಿದೆ. ಆದ್ದರಿಂದ ನೋಡ್ತಾರೋ ದಯವಿಟ್ಟು ನಮ್ಮ ಚಾನಲ್ SUBSCRIBE ಮಾಡಿ ಮತ್ತು ಪೂರ್ತಿಯಾಗಿ ಮಾ ನೋಡಿ. My last sentence is thank you much, bye, take care, see you soon.